ಜೈ ಗುರುದೇವ್. ನನ್ನ ಹೆಸರು ಮಂಜುನಾಥ ಕುಮಾರ್ ಅಂತ. ನಾವು ಮೂಲತಃ ಮೋಕದವರು, ಬಳ್ಳಾರಿಯಲ್ಲಿ ವಾಸಿಸ್ತಿರುತ್ತೇವೆ. ನಾನು M.Tech ಮಾಡಿ ಕಳೆದ 20 ವರ್ಷದಿಂದ ವಿಪ್ರೋದಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರಾಗಿ ವರ್ಕ್ ಕೆಲಸ ಮಾಡ್ತಾಯಿದ್ದೆ. ಅದೇನೋ ಗೋ ಸೇವೆ ಇಚ್ಛೆಯಿಂದ ನಾನು ಅಲ್ಲಿ ಬಿಟ್ಟು ಬಂದು ಇಲ್ಲಿ ಗೋಶಾಲೆ ಮಾಡಿ ಏನಾದರೂ ಸೇವೆ ಮಾಡಬೇಕಂತ ಬಂದಿದ್ದೆ. ಆದರೆ ಕೆಲವು ಕಾರಣಾಂತರಗಳಿಂದ, ನಮ್ಮ ಆಸ್ತಿ ವಿವಾದಗಳಿಂದ ನನಗೆ ತುಂಬ ತೊಂದರೆಯಾಗಿ ನನಗೆ BP sugar ತುಂಬ ಜಾಸ್ತಿ ಆಗೋಯಿತು. ಈ ಶುಗರಿಗೂ BPಗೆ ತುಂಬ ಆಯುರ್ವೇದಿಕದಲ್ಲಿ ಎಲ್ಲ ಕಡೆ ಪ್ರಯತ್ನ ಪಟ್ಟರೂ ಕಡಿಮೆ ಆಗ್ತಾ ಇರಲಿಲ್ಲ. 3 ಸಲ ಪಂಚಕರ್ಮ ಮಾಡಿಸ್ಕೊಂಡ್ರೂ ನನಗೆ ಕಡಿಮೆ ಆಗಲಿಲ್ಲ. ಜೊತೆಯಲ್ಲಿ BPನೂ ಸೇರಿಕೊಂಡಾಗಿಂದ ತುಂಬ ಸಮಸ್ಯೆ ಆಯಿತು. ಆಗ ನನಗೆ ಮಧ್ಯಾಹ್ನ ವಿಜಯಕುಮಾರ್ ಅನ್ನೋರು ನನ್ನ ಸ್ನೇಹಿತರು, ಇಲ್ಲ ನಾನು ಸೇರಿಕೊಂಡಿದ್ದೀನಿ, ನೀನು ಬಂದು ಸೇರ್ಕೋ, 10 ದಿನದಲ್ಲಿ ಕಡಿಮೆ ಆಗುತ್ತೆ ಅಂತ ಭಾಳ ಜನ ನನಗೆ ಹೇಳಿದ್ದಾರೆ, ನೀನು ಬಂದು ಸೇರ್ಕೋ ಅಂತ ಹೇಳಿದ ತಕ್ಷಣ ನಾನು ಸರಿ ಆಯಿತು ಅಂತೇಳಿ ಇಲ್ಲೇ ಬಳ್ಳಾರಿಯಲ್ಲೇ ಮಾಡ್ತಾಯಿದ್ದಾರೆ ಅನ್ನೋ ಉದ್ದೇಶದಿಂದ ನಾನು ಬಂದು ಸೇರಿಕೊಂಡೆ. ಸಂಜೆನೇ ಬಂದು ಸೇರಿಕೊಂಡೆ. ಈಗ ನನ್ನ BP 120ಕ್ಕೆ ಬಂದಿದೆ. ಆಮೇಲೆ ಶುಗರು 140ಕ್ಕೆ ಬಂದಿದೆ. ಯಾವಾಗಲೂ 400 ಹತ್ರ ಇರ್ತಾಯಿತ್ತು, ಈಗ 140ಕ್ಕೆ ಬಂದಿದೆ. ಆದರೆ ಇಲ್ಲಿ ಬೆಲ್ಲದಿಂದ ಮಾಡಿದಂಥ ಸಿಹಿ ಪದಾರ್ಥಗಳನ್ನು, ಹಣ್ಣುಗಳನ್ನು ಸೇವಿಸಿದರೂ ಸಹ 140ಕ್ಕೆ ಬಂದಿದೆ. ಸೊ ಹಾಗಾಗಿ ಯಾರಾದರೂ ಈ ಥರ BP sugar ಸಮಸ್ಯೆ ಇದ್ದರು, ಹೆಚ್ಚು ಹೆಚ್ಚು ಇದ್ದರು ಇಲ್ಲಿ ಬಂದು ಪ್ರಾಣಾಯಾಮಗಳನ್ನು, ಈ ಪ್ರಾಣಾಯಾಮಗಳು ಪ್ರಕಾರ ಇವನ್ನೆಲ್ಲ ತಿಳಿದುಕೊಂಡ ನಂತರ ನಿಮಗೆ ಖಂಡಿತವಾಗಿಯೂ ಮೇಲಾಗುತ್ತೆ ಅಂತಂದು ಭರವಸೆ ಕೊಡ್ತಾ ಈ ನನ್ನ ವಿಷಯಗಳನ್ನು ಮುಗಿಸ್ತಿದ್ದೇನೆ. ಜೈ ಶ್ರೀರಾಮ್.